ಎಲ್ಲಿ ಎಲ್ಲಿ ನನ್ನ ದೃಷ್ಟಿ ಬಿತ್ತು ಅಲ್ಲಿ ಇಬ್ಬನಿ ಹನಿಗಳು ಬೀಳುವವು. ಎಲ್ಲಿ ಎಲ್ಲಿ ನನ್ನ ಸಾಹಸ ಕೃತ್ಯ ನಡೀತದೋ ಅಲ್ಲಿ ಭಯದ ಕೂಗು ಕೇಳುತ್ತದೆ. ಅಂದರೆ ನಾನೊಬ್ಬ ಪರಮಾತ್ಮ ಇದ್ದಂತೆ. ಮಂತ್ರಿನಾಗಿರಲಿ ಕುತಂತ್ರಿನಾಗಿರಲಿ, ಆ ಕೆಟ್ಟ ಕಂತ್ರಿ ನನ್ನ ಮಕ್ಕಳ ಜೊತೆಗೂಡಿಕೊಂಡು ಮಟ್ಟ ಹಾಕಬೇಕಾದರೆ ಒಟ್ಟಿನಲ್ಲಿ ಈ ಭೂಗತ ಲೋಕದಲ್ಲಿ ಯಾರೇ ಆಗಿರಲಿ ಅವರನ್ನು ಭೂಲೋಕದಿಂದ ಯಮಲೋಕಕ್ಕೆ ಪಾರ್ಸಲ್ ಕಳಿಸುವುದೇ ಈ ಜಯರಾಜನ ಸ್ಪೆಷಾಲಿಟಿ. ಇನ್ನು ಮುಂದಿನ ಕಾರ್ಯ ಆ ಬಡಪಾಯಿ ನನ್ನ ಮಗ ಪ್ರಕಾಶನ ಜಮೀನನ್ನು ವಶಪಡಿಸಿಕೊಳ್ಳುವುದು ನನ್ನ ಮುಖ್ಯ ಗುರಿಯಾಗಿದೆ. ನಕ್ಷತ್ರದಂತೆ ಒಲಿಯುತ್ತಿತ್ತು ಆ ಪ್ರಕಾಶನ ಹೆಂಡತಿಯ ಮೈನಾಟ. ಒಮ್ಮೆ ನೋಡಿದರೆ ಸಾಕು ಅವಳನ್ನು ಹಪ್ಪಿ ಆಲಂಗಿಸಿ ಅವಳ ದೇಹ ಸುಖ ಅನುಭವಿಸಬೇಕೆಂದು ಚಡಪಡಿಸುತ್ತಿತ್ತು ನನ್ನ ಮನ.
ಗಂಡು ಗರಡನಂತೆ ಹಾರಿ ಬಂದು ನಿನ್ನ ಶೀಲದ ಮುದ್ದೆಯನ್ನು ಕುಕ್ಕಿ ಕುಕ್ಕಿ ತಿಂದು ಹಿಂಗು ತಿಂದ ಮಂಗನಂತೆ ಮಾಡದಿದ್ದರೆ ನನ್ನ ಹೆಸರು ಗಂಡುಳ್ಳ ಗರೆತರ ಮಿಂಡ ತಲೆಕೆಟ್ಟ ಪುಂಡವುಲಿ ಜಯರಾಜನೇ ಅಲ್ಲ. ಈ ನಾಟಕದ ಪ್ರಥಮಾಧ್ಯಾಯ ಹೀಗೆ ಶುರುವಾಗಿದೆ. ಇನ್ನು ಮುಂದಿನ ಪ್ರವೇಶಗಳಲ್ಲಿ ನಡೆಯಲಿದೆ ಕರಾಳ ರಾತ್ರಿ.